ಒಂದು ಸ್ವಲ್ಪ ನೀರು ಕುಡ್ದು ಕೊಡ್ತೇನೆ, ಬಾಟ್ಲಿ ಕೊಡ್ತೀರಾ? ಹಾಂ, ಸ್ವಲ್ಪ ನೀರು ಕುಡ್ ಅಲ್ಲ, ಒಂದಿಷ್ಟು ಕುಡ್ದು ಕೊಡ್ತೇನೆ, ಸ್ವಲ್ಪ ಜಾಸ್ತಿ ಬೇಡ, ಭಾಳ ಅದು ಆಗೈತಿ. ಹಾಂ, ಒಂದು ಸ್ವಲ್ಪ ಕುಡ್ದು ಕೊಡ್ತೇನೆ ಅಷ್ಟೇ ಸಾಕು. Thanks thanks sir. ಸಾಕಪ್ಪ ಇಷ್ಟು ನೀರು ಸಿಕ್ಕ್ರೆ. ಇದ ನೋಡ್ರಿ ಬಾಕ್ಲ. ಅಜ ಮಾನ್ಯರ ಮಸಲ್ವಾಡ ಅಜ, ಅದೀಗ ಚಾಟಿ ಹೊಡ್ಕಂತಿದಾರಲ್ಲ, ಅದಕ್ಕೆ ಏನಂತಾರ?
ಯಾವ್ರಪ್ಪ?
ಮೈಲಾರ ಲಿಂಗೇಶ್ವರಂದು ಒಳಗೆ ಹೋಗಕ್ಕಾದ್ರೆ ಹೋಗೋಣ, ಇಲ್ಲ ಅಂದ್ರೆ ಬೇಡ. ಈ ಕಡೆಯಿಂದನೂ ಬರ್ತಿದಾರ ಎತ್ತುಗಳು. ಒಳಗೆ ಹೋಗಿ ಭಂಡಾರ ಹಚ್ಕೊಳಕ್ಕಾದ್ರೆ ನೋಡ್ಕೊಣ, ಹಚ್ಕೊಂಬರ. ಎಲ್ಲ ಪಾದರಕ್ಷೆಗಳು ಬಿಡ್ತಾರ, ಅದಕ್ಕೆ ನಾವು ಹಾಕ್ಯಂಡ ಬಂದಿಲ್ಲ. ಮೇಲೆ ಹೋಗಿ ಮತ್ತೆ ಮಾಡ್ತೇನೆ ತಡ್ರಿ. ಎಸ್ ಕೆ ವ್ಯಾಘ್ರ, ಎಸ್ ಕೆ ವ್ಯಾಘ್ರ, ಹೌದು, ಎಸ್ ಕೆ ವ್ಯಾಘ್ರ ಅಂತ ಐತಿ ಇಲ್ಲಿ ನೋಡ್ರಿ. ಒಂದು ಪ್ರಮೋಷನ್. ಅವ್ವ ಒಳಗೆ ನೋಡ್ರಿ ಹೆಂಗೈತೆ. ಎಲ್ಲ ಪೊಲೀಸ್ ಅದಾರ, ಬೈಕ್ ಬಿದ್ದಾರಂತ ಒಂದು ಹೆದರಿಕೆ. ಸದ್ಯಕ್ಕೆ ಇಲ್ಲೇ ಇರ್ತಾನೆ. ಓ ಚಾಟಿ ಹೊಡ್ತು ನೋಡ್ರಿ ಅಲ್ಲಿ. ಅದು ಹೊಡ್ತಾನಲ್ಲ, ಅದೇನೋ ಬೇರೆ ಅಂತಾರ. ಅಣ್ಣಾರ್ ಕಾಲ್ ನೋವಾಗೈತಿ.
ವಾ, ಮುಂದಕ್ಕೆ ಹೋಗಕ್ಕಾದ್ರೆ ಹೋಗಿ ಬರ್ತಾನೆ. ಅಜ ಮಾನ್ಯರ ಮಸಲ್ವಾಡ, ಮಾನ್ಯರ ಮಸಲ್ವಾಡ.
ಯಾವ್ರಪ್ಪ? ತಿರುಪಣ ಮೈಕ್ ಹತ್ರ ಇದೀವಿ ಬರ್ರಿ, ಇಲ್ಲಿ ಅಲರ್ಟ್ ಮಾಡ್ತಾರಲ್ಲ ಅಲ್ಲಿ.
ಹಲೋ ಮುಲ್ಲಣ್ಣ, ಯಾರು ಮೈಕ್ ನಿಂತಿಲ್ಲ ನೀವು ಬರೋಣ ಬಾಯ್.
ಅಜ ಅದೀಗ ಚಾಟಿ ಹೊಡ್ಕಂತಿದಾರಲ್ಲ, ಅದಕ್ಕೆ ಏನಂತಾರ? ಮುದ್ರಿ ಚಾಕ್ರಿ ಅಂತಾರ. ಏನ? ಕುದುರೆ ಕುದುರೆಪ್ಪನ್ ಚಾಕ್ರಿ ಅಂತಾರ. ಕುದ್ರೆಪ್ಪನ್ ಚಾಕ್ರಿ ಅಂತಾರ. ಹಾ ಸರಿ, ನನಗೆ ಗೊತ್ತ. ಮಾನ್ಯರ ಮಸಲ್ವಾಡ, ಮಾನ್ಯರ ಮಸಲ್ವಾಡ, ಮಾನ್ಯರ ಮಸಲ್ವಾಡ. ಎಲ್ಲಿ ಬರುತ್ತೆ? ಹೂವಿನಡಗಲಿ ತಾಲೂಕು, ಅಲ್ಲೇ ಹರಪನಹಳ್ಳಿಗೆ ಹೋಗ್ತಿರಲ್ಲ. ಕುದುರಿ ಚಾಕ್ರಿ ನೋಡೋಣ ಒಳಗೆ ಹೋಗಿ ಏನೇನ್ ನಡೀತೈತೆ ಅಂತ. ಒಂದೊಂದ್ ಹತ್ತ ಒಂದೊಂದ್ ಜಗಳ.
ಪ್ರಶಾಂತ್ ನಂದಿಹಳ್ಳಿ ಗುಡಿ ಅಂತಲ್ಲಿ ಬರಬೇಕು. ದೇವಸ್ಥಾನ ಹತ್ತಿದಲ್ಲಿ ಬರಬೇಕು.
ಗುರುಪೀಠ ಬೀವಟ್ಟಿಗೆ ಇಡುವ ಸ್ಥಳ ಅಂತ ಅದು ನನಗ್ ಬಂದದ್ದು. ಇಪ್ಪಟ್ ನೋಡ್ರಿ, ಇಪ್ಪಟ್ ನೋಡ ನೋಡ್ಲಿಲ್ಲ ಪಾಪ. ರೈಟ್ ರೌಂಡ್ ಹಾಕಿ ಬರ್ತಿದ್ದಾರೆ ಎಲ್ಲಾರ. ನಾವು ಹೋಗಿ ಒಂದು ರೌಂಡ್ ಹಾಕಣ. ಹಂಗಿದ್ದಾಗ ಮಾತ್ರ ನಮಗೆ ಗೊತ್ತಾಗೋದು. ಮಾಯರಣ ದೇವಸ್ಥಾನ, ನಾರಾಯಣ ದೇವಸ್ಥಾನ ಅದು. ಇದು ಆಂಜನೇಯ ಆಂಜನೇಯನ ದೇವಸ್ಥಾನ. ಇವ್ರು ಕ್ಯೂ ಎದಕ್ಕೆ ಹಚ್ಚಾರ ಅಂತ ಗೊತ್ತಾಗ್ತಿಲ್ಲಲ್ಲ ನೋಡ್ರಿ. ಇದು ಸಹ ರೆಸ್ಟ್ ರೆಶ್ ಫುಲ್. ಇದು ಕಂಚಿವೀರರ ಪವಾಡ ಕಟ್ಟಿ. ಆಯ್ತು, ಇಲ್ಲೆಲ್ಲರೂ ಉಳ್ಕೊಳಾರು. ವಾಯ್ಸ್ ಕಡಿಮೆ ಬಂದ್ರೆ ಅಡ್ಜಸ್ಟ್ ಮಾಡ್ಕೋಬೇಕು ನೀವೀಗ. ಈ ಕಡೆಯಿಂದ ಹೋಗೋ ಡೌಟ್ ನನಗನ್ಸೋ ಮಟ್ಟಿಗೆ, ಯಾಕಂದ್ರೆ ಎಲ್ಲರೂ ಬರೋರದಾರ. ನಾನೀಗ ವಾಪಸ್ ಎರು ಎದುರು ಹೋಗೋಕ್ಕಾಗಲ್ಲ, ಇವ್ರ ಜೊತೆಗೆ ವಾಪಸ್ ಹೋಗೋದೇ ಬೆಸ್ಟ್ ಅನ್ನಿಸ್ತೈತೆ. ನಾನು ಹಿಂಗೆ ಎದುರು ಹೋದ್ರೆ ಕಷ್ಟ, ಹೋಗ್ಲಿಲ್ಲ ಅಂದ್ರೆ ಏನೋ ನೋಡೋಕ್ಕಾಗಲ್ಲ. ಸರಿ ಬರ್ರಿ, ಇವಾಗ ಹೋಗ್ಬೋದು. ಇದು ಏನಂತ ನೋಡ್ಲಿಲ್ಲ, ತಡಿ ನೋಡೋಣ. ಇಲ್ಲಿಂದ ಒಳಗೆ ಹೋಗ್ತಾರೇನು ಇವ್ರು ಮೋಸ್ಟ್ಲಿ. ಹಾಂ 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 ಒಳಗೆ ಸಾಲಾಗಿ ಬನ್ನಿ ಅಂತ ಹಾಕ್ಯಾರ ಅಂದ್ರೆ ಇಲ್ಲಿಂದ ಹೋಗ್ತಾರ. ವಾ, ಇಲ್ಲಿ ಹೋಗಕ್ಕಾಗಲ್ಲ, ಇಲ್ಲಿಂದಂತೂ ಹೋಗಕ್ಕಾಗಲ್ಲ. ನಾವು ದರ್ಶನ ಹೊರಗಿಂದನ ಮಾಡೋದು, ಒಳಕ್ಕೆ ಹೋಗಕ್ಕಾಗಲ್ಲ. ಇದು ಒಂದು ಯಾವ ಕಡೆ ಹೋಗುತ್ತೆ ಅಂತ ಗೊತ್ತಿಲ್ಲ, ಹೋಗಿ ಬರ್ತೇನೆ ಒಂದು ವೇಳೆ ಹೋಗಿ ಬರ್ತೇನೆ ತಡ್ರಿ. ಇದು ಅನ್ನದ ಕಸ ಪ್ರಸಾದ ವೇಸ್ಟ್ ಮಾಡಿದಾರೆ ನೋಡ್ರಿ ಎಷ್ಟು. ಜಾತ್ರೆಗೆ ಹೋಗಿ ಜಾಗ ಬಿಡೋಣ ಫಸ್ಟ್. ಇದು ಕುಡಿಯೋ ನೀರಿನ ವ್ಯವಸ್ಥೆ ಆಗೈತಿ. ಇದು ಕುಡಿಯೋ ನೀರಿಂದ ಆದ್ರೆ ಇನ್ನಷ್ಟು ನೀರು ಕುಡಿತೇನೆ, ಭಾಳ ದಾಹ ಆಗೈತಪ್ಪ ನನಗಂತ, ತಡೆಯೋಕ್ಕಾಗಲ್ಲ. ಅಣ್ಣ, ಇವು ನೀರು ಕುಡಿಬೋದಾ? ಹಾಂ, ಕುಡಿಬೋದಲ್ಲ? ಚೆಂಬಿಗಿಲ್ಲ, ಅದು ಹೆಂಗೆ ಕುಡಿಬೇಕು?
ಸರ್, ಒಂದು ಸ್ವಲ್ಪ ನೀರು ಕುಡ್ದು ಕೊಡ್ತೇನೆ, ಬಾಟ್ಲಿ ಕೊಡ್ತೀರಾ? ಹಾಂ, ಸ್ವಲ್ಪ ನೀರು ಕುಡ್ ಅಲ್ಲ, ಒಂದಿಷ್ಟು ಕುಡ್ದು ಕೊಡ್ತೇನೆ, ಸ್ವಲ್ಪ ಜಾಸ್ತಿ ಬೇಡ, ಭಾಳ ಅದು ಆಗೈತಿ. ಹಾಂ, ಒಂದು ಸ್ವಲ್ಪ ಕುಡ್ದು ಕೊಡ್ತೇನೆ ಅಷ್ಟೇ ಸಾಕು. Thanks thanks sir. ಸಾಕಪ್ಪ ಇಷ್ಟು ನೀರು ಸಿಕ್ಕ್ರ. ನಾಲ್ಕು ಜನ ಅದಾರಂತ ಅಲ್ಲಿ. ಈಗ ಅಷ್ಟು ಕುಡಿಲಿಲ್ಲ ಅಂತಂದ್ರೆ ಈಗ ಭಾಳ ಪ್ರಾಬ್ಲಮ್ ಆಕತ್ತು. ಎಲ್ಲಿವರೆಗೆ ಅಂತ ಕಾಯಕ್ಕೆ.